Hi guys, welcome back ಎಲ್ಲರಿಗೂ. ಟೈಮು 10:30. ಮೇ ಬಿ ನೀವೆಲ್ಲ ಊಟ ಮಾಡಿ ಮಲ್ಕೊತೀರಾ ಅಂದ್ಕೊಂಡಿದ್ದೀನಿ ಇವಾಗ. ಸೊ ಬಟ್ ನಾನು ಈ ಟೈಮಲ್ಲಿ ಏನಪ್ಪ ಅಂತಂದರೆ ಮನೆಗೆ ಬಂದಿದ್ದೀನಿ ಇವಾಗ. ಶಾಪ್ ಕ್ಲೋಸ್ ಮಾಡ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಮತ್ತೆ ದಾವಡಿ ಹತ್ರ ಹೋಗ್ತೀನಿ ಇವಾಗ, ಓಕೆನಾ? ಸೊ 10:30 ಆಗೈತೆ. ಐಟಮ್ಸ್ ಎಲ್ಲ ಮನೇಲಿ ಇಟ್ಬಿಟ್ಟು ದಾವಡಿ ಕಡೆಗೆ ಹೋಗೋಣ. ಮನೆ ಕೆಳಗಡೆ ಬಂದರೆ ನೋಡಿರಿ, ಇನ್ವೈಟ್ ಮಾಡೋಕ್ಕೆ ಎಷ್ಟು ಜನ, 1 2 3, ಅಲ್ಲೊಂದು 4 5 4, ಇನ್ನೊಂದು ಓಡಾಯ್ತು, ಎಲ್ಲಾಯಿತು. ಸೊ ಇವರೆಲ್ಲ ಡೈಲಿ ಇನ್ವೈಟ್ ಮಾಡೋದು ನಮ್ಮನ್ನ. ಸೊ ಏನಪ್ಪ ಅಂತಂದರೆ ದಾವಡಿದು ನೀವೆಲ್ಲ ನೈಟ್ ವ್ಯೂ ನೋಡಿದ್ದಿಲ್ಲ, ಅಂದರೆ ಲೈಟ್ ಹಾಕ್ಸ್ದಾಗಿಂದ ನೈಟ್ ವ್ಯೂ ನೋಡಿದ್ದಿಲ್ಲ ಅಲ್ವಾ? ಸೊ ನೈಟ್ ವ್ಯೂ ತೋರಿಸ್ತೀನಿ ಬನ್ನಿ ನಿಮಗೆ. ಈಗ ಪೆಟ್ರೋಲ್ ಹಾಕ್ಸ್ಬಿಟ್ಟು ಡಿಕ್ಕಿನ ಕ್ಲೋಸ್ ಮಾಡಿಲ್ಲ. 10:30 ಆಯಿತಾ time? May be. So guys, 10:30 ಆಗೈತೆ ಟೈಮು. ಬನ್ನಿ, ಐಟಮ್ಸ್ ಎಲ್ಲ ಮನೇಲಿ ಇಟ್ಬಿಟ್ಟು ಹೋಗೋಣ ನಾವು ದಾವಡಿ ಹತ್ರ ಹೋಗೋಣ. ಸೊ ನಾನು ತೋರಿಸ್ಬೇಕಲ್ಲ ನಿಮಗೆ ಲೈಟ್ ಹಾಕಿದ್ಮೇಲೆ ಯಾವ ಥರ ಕಾಣಿಸ್ತೈತೆ ಅಂದ್ಬಿಟ್ಟು ದಾವಡಿನ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಕಂಟೆಂಟ್ ಮಿಸ್ ಆಗಬಾರ್ದು, ಕನ್ಸಿಸ್ಟೆನ್ಸಿ ಗೈಸ್. ಟೈಮಿಲ್ಲ, ಮಾಡೋಕ್ಕಾಗಲ್ಲ, ಕಷ್ಟ. ಎಷ್ಟಲ್ಲಿ ಟೈಮು? 10:30ಗೆ ಮನೆಗೆ ಬಂದಿದ್ದೀನಿ, ಊಟ ಮಾಡಿ ಮಲ್ಕೊಳ್ಳೋ ಟೈಮು. ಆದರೆ ನಾನು ವೀಡಿಯೋ ಮಾಡ್ಬೇಕನ್ಬಿಟ್ಟು ವಾಪಸ್ ಹೋಗ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ಮ್ಯಾಟರ್ಸ್ ಗೈಸ್, ಯಾವುದೇ ಕೆಲಸ ಆಗಲಿ. ಬನ್ನಿ ನಾವು ಹೋಗೋಣ ಬೇಗ. ಮನೇಲಿ ಉಗಿದ್ರು ಏನಕ್ಕೆ ಇಷ್ಟೊತ್ತಲ್ಲಿ ಹೋಯ್ತೀಯಾ ಅಂತ, ಆದರೂ ಬಂದೆ ಏನೋ ಅಂತೇಳಿ. ಹೆಂಗೆ ಗೊತ್ತಾ, ಇಷ್ಟೊಂದು ದಿವಸ ಆದಮೇಲೆ ಗಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಎಷ್ಟು ಕ್ಲೀನಾಗಿ ರೆಡಿಯಾಗಿದೆ ಗಾಡಿ, ಹೊಡೆದೋಗಿದ್ದೆಲ್ಲ ಫುಲ್ ಕ್ಲೀನಾಗಿ ರೆಡಿ ಮಾಡಿಸಿದ್ದೀನಿ ಅಂದ್ಕೊಳ್ಳಿ ಮಸ್ತಾಗಿ. ಲುಕ್ ನೋಡ್ತೀರಾ ನಮ್ಮ ಬೇಬಿದು ಮುಂದೆಗಡೆ. ಸಿ ಹಿಂಗೆ ಚೆನ್ನಾಗಿ ಕಾಣಿಸಲ್ಲ, ಅಯ್ಯೋ ಹಿಂಗೂ ಚೆನ್ನಾಗಿ ಕಾಣಿಸಲ್ಲ ಗೈಸ್. ಅಲ್ಲಿ ನಿಲ್ಲಿಸ್ಬೇಕು, ಅವಾಗ ಮಸ್ತಾಗಿ ಕಾಣಿಸುತ್ತೆ. ಇನ್ನೂ ಲೈಟ್ ನೋಡಿಲ್ಲ, ಮುಂದೆ ಯಾರನ್ನ ಬಂದರೆ ಕಣ್ಣು ಬಿಡೋಕ್ಕಾಗಲ್ಲ ಸೀರಿಯಸ್ ಆಗಿ. ನೋಡಿ ಹೆಂಗೆ ಹೊಡಿಯುತ್ತೆ, ಮುಂದೆ ಯಾರನ್ನ ಬಂದರೆ ಸೀರಿಯಸ್ ಆಗಿ ಕಣ್ಣು ಬಿಡೋಕ್ಕಾಗಲ್ಲ. ಎರಡು ಕಣ್ಣಿದೆ, ಎರಡು ಕಲರ್ ಐತೆ. ಅಯ್ಯ ಸುಮ್ಮನೆ ಹಿಂಗೆ ತಲೆಗೆ ಹಾಕ್ಕೊಂಡು ನಿಂತ್ಕೊಬಾರ್ದು. ನಡ್ರಿ ಹೋಗೋಣ ಫಸ್ಟು ದಾವಡಿ ಕಡೆಗೆ. ಚಳಿ ಅಂತೂ ಸರಿಯಾಗಿ ಹೊಡಿತೈತೆ. ಮನೆಗೆ ಓಡೋಗ್ಬಿಟ್ಟು ಅದಕ್ಕೆ ರಪ್ಪನ್ ಕ್ಯಾಪ್ ಹಾಕೊಂಬಂದ್ಬಿಟ್ಟೆ. ನಡ್ರಿ ಹೋಗೋಣ ದಾವಡಿ ಕಡೆಗೆ. ಗಾಡಿ ಎತ್ಕೊಂಡು ಬರೋದೇನೋ ಬಂದ್ಬಿಟ್ಟಿದ್ದೀನಿ, ಆದರೆ ದೇವರಣೆಗೂ ಗಾಡೀಲಿ ಪೆಟ್ರೋಲ್ ಐತಾ ಇಲ್ಲ ಅಂತ ಟ್ಯಾಂಕ್ ಚೆಕ್ಕೇ ಮಾಡಿಲ್ಲ. ಇಲ್ಲಿ ನೋಡಿದ್ರೆ ದೊಡ್ಡದಾಗಿ ಕಾಣಿಸ್ತೈತೆ ಮೀಟ್ರ್ ಬೋರ್ಡಲ್ಲಿ, ಲೋ ಫ್ಯೂಯಲ್ ಲೆವೆಲ್ ಅಂದ್ಬಿಟ್ಟು ತೋರಿಸ್ತೈತೆ. ಎಲ್ಲಾನು ಮಧ್ಯದಲ್ಲೇ ಕೈ ಕೊಟ್ಟರೆ ನೈಟ್ ಯಾರು ಬರ್ತಾರೋ ಟೋ ಹೊಡಿಯೋಕೆ ನನಗಂತೂ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ. ಈ ಕಡೆ ಬಂದಿದ್ದೀನಿ ನೋಡಿ, ಫ್ಲ್ಯಾಶ್ ಹಾಕಿದ್ರೆ ಈ ಫೋಕಸ್ ಕಾಣಿಸ್ತೈತೆ ನನಗೆ. ಸ್ವಲ್ಪ ಚಳಿ ಜಾಸ್ತಿ ಐತಿ ಇವತ್ತು, ಗೂಡ್ಗಳೆಲ್ಲ ಕ್ಲೋಸ್ ಆಗೈತೆ. ಸೊ ನೋಡೋ ನಾಯಿಗಳೇ ಸೊ ನೋಡಿ, ಇದು ಕಾಣಿಸ್ತೈತೆ. ಸೊ ಇವಾಗ ಫ್ಲ್ಯಾಶ್ ಆಫ್ ಮಾಡ್ಕೊಬಿಡ್ತೀನಿ ಒಂದು ನಿಮಿಷ ಇರಿ. ಸೊ ಇವಾಗ ಫ್ಲ್ಯಾಶ್ ಆಫ್ ಮಾಡಿದ್ದೀನಿ, ಏನು ಕಾಣಿಸ್ತಾ ಇರಲ್ಲ ನಿಮಗೆ. ಸೊ ಇವಾಗ ಲೈಟ್ನ ಆನ್ ಮಾಡ್ತೀನಿ ನೋಡಿ, ಎಷ್ಟು ಬ್ರೈಟ್ನೆಸ್ ಇದೆ ಅಂತ ಗೊತ್ತಾಗುತ್ತೆ. ಹೌದಲ್ಲ? ಇರೋದು ಫಸ್ಟ್ ಆನ್ ಮಾಡ್ಕೊಬೇಕು. ಒಂದು ನಿಮಿಷ ಗೈಸ್, ಆನ್ ಮಾಡ್ಕೊತೀನಿ ನೋಡಿರಿ. ಇವಾಗ ಬ್ರೈಟ್ನೆಸ್ ನೋಡಿರಿ, ನಿಮಗೇನೆ ಗೊತ್ತಾಗುತ್ತೆ ಎಷ್ಟೈತೆ. ಹೆವಿ ಬ್ರೈಟ್ನೆಸ್ ಅಂದ್ಕೊಳ್ಳಿ. ನೋಡಿ, ನೀವೇ ಜಡ್ಜ್ ಮಾಡ್ಬೋದು ಎಷ್ಟು ಬ್ರೈಟ್ನೆಸ್ ಐತೆ ಅಂದ್ಬಿಟ್ಟು. ಹಕ್ಕಿಗಳೆಲ್ಲ ಕಾಣಿಸುತ್ತೆ ನಿಮಗೇನೆ ನೋಡಿ. ಇನ್ ಕೇಸ್ ನೈಟ್ ನಾವೇನಾನ ಬಂದರೂ ಕೂಡ, ದಾವಡಿಗೆ ನೈಟ್ ಏನಾರ ಬಂದರೆ, ಇಲ್ಲ ಮಧ್ಯಾಹ್ನ ನಾನು ಮೇವು ಹಾಕಿದ್ದಿಲ್ಲ ಅಂತ ಏನಾನ ಇದ್ದರೆ, ಸೊ ನೋಡಿ ನೈಟ್ ಏನಾನ ಇನ್ ಕೇಸ್ ನಾವು ಬರ್ತೀರಿ, ಊಟ ಗೀಟ ಹಾಕಿದ್ದಿಲ್ಲ ಮಧ್ಯಾಹ್ನ ಅಂದರೆ ನೈಟ್ ಬರ್ತೀರಿ ಅಂತಂದರೆ ನೋಡಿ, ಈ ಲೈಟ್ ಎತ್ಕೊಂಡ್ರೆ ಹಾಂ ಈ ಥರ ಇದ್ದರೆ ಹಾಕೊಬೋದು ಆರಾಮಾಗಿ. ನಿಮಗಿದು ರೂಮಲ್ಲೇ ಹಾಕಬೇಕು ಅಂತ ಏನಿಲ್ಲ ಗೈಸ್, ನೀವು ಔಟ್ಡೋರಲ್ಲೂ ಹಾಕೊಬೋದು ಕೂಡ. ಈ ಲೈಟ್ನ ಔಟ್ಡೋರಲ್ಲಿ ಕೂಡ ಹಾಕೊಬೋದು. ನೋಡಿ ಲೈಟ್ ಯಾವ ಥರ ಕಾಣಿಸುತ್ತೆ ಅಂತ. ಔಟ್ಡೋರಲ್ಲೂ ಕೂಡ ಈ ಲೈಟ್ನ ಹಾಕೊಬೋದು ನೀವು. ಇಲ್ಲಿ ಇದು ಮೀಶೋದಲ್ಲಿ ಸಿಕ್ಕುತ್ತೆ ಗೈಸ್ ನಿಮಗೆ. ಎಷ್ಟು ಗೊತ್ತಾ price? 587 cash on delivery ಮಾಡಿದ್ರೆ. ಅದೇ ನೀವು ಕ್ಯಾಶ್ ಆನ್ಲೈನ್ ಪೇಮೆಂಟ್ ಮಾಡ್ಬಿಟ್ಟು ಯಾರನ್ನ ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ನಾನು ಲಿಂಕ್ ಬಂದು ಟ್ಯಾಗ್ ಮಾಡಿರ್ತೀನಿ, ಪ್ರಾಡಕ್ಟಲ್ಲಿ ಟ್ಯಾಗ್ ಮಾಡಿ. ಸೊ ಮಧ್ಯೆ ಮಧ್ಯೆ ಕಟ್ಟಾಗ್ತಿದೆ, ಬೇಜಾರು ಮಾಡ್ಕೊಂಬೇಡ್ರಿ. ಸ್ಟೋರೇಜ್ ಫುಲ್, ಐಫೋನ್ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಸೊ ಪ್ರಾಡಕ್ಟ್ ಏನಾರ ಬೇಕಂದರೆ ಟ್ಯಾಗ್ ಮಾಡಿರ್ತೀನಿ, ತೊಗೊಳ್ಳಿ. ಲೈಕ್ ಹಕ್ಕಿಗಳೆಲ್ಲ ಓಕೆ, ಎಲ್ಲ ಒಳ್ಳೆ ಕಂಡೀಷನಲ್ಲಿದ್ದಾವೆ. ಮೇ ಬಿ ಇದೊಂದು ಜೊತೆ ನಾಳೆ ನಾಡ್ದಲ್ಲಿ ಮೊಟ್ಟೆ ಇಡ್ಬೋದು. ಇನ್ನೂ ಒಂದು ಎರಡು ಜೊತೆ ಮೊಟ್ಟೆ ಇಡುತ್ತೆ ನನಗೆ, ನನ್ನ ಗೆಸ್ಸಿಂಗ್ಸ್ ಪ್ರಕಾರ ಇನ್ನೊಂದು ಎರಡು ಜೊತೆ ಮೊಟ್ಟೆ ಇಡುತ್ತೆ. ಇದೊಂದು ಜೊತೆ ಮೊಟ್ಟೆ ಇಡುತ್ತೆ, ಮತ್ತು ಮೇಲೆ ಇಲ್ಲಿ ರೇಷ್ದಾರ್ ಜೊತೆನೂ ಮೇ ಬಿ ಇಲ್ಲಿ ಈ ತಾಮ್ರದ ಜೊತೆನೂ ಮೊಟ್ಟೆ ಇಡುತ್ತೆ ಇನ್ನೊಂದು ಎರಡು ದಿವಸದಲ್ಲಿ. ಸೊ ಆದಷ್ಟು ಬೇಗ ಇದೆರಡನ್ನೂ ಸಪ್ರೇಟ್ ಮಾಡಬೇಕು. ಇದು ಅಂದರೆ ಈ ಗೂಡನ್ನ ಇದೆರಡು ಎತ್ತಿ ಇಲ್ಲಿಗೆ ಹಾಕ್ಕೊಂಡು ಇದೆರಡನ್ನೂ ಸಿಂಗಲ್ ಸಿಂಗಲ್ ಗೂಡಕ್ಕೆ ಹಾಕಬೇಕು. ಅದು ಆದಷ್ಟು ಬೇಗ ಮಾಡಬೇಕು, ಯಾಕಂತಂದರೆ ಅಲ್ಲಿ ಮೊಟ್ಟೆ ಇಟ್ಟರೆ ಸಫಿಷಿಯೆಂಟಾಗಿ ಪ್ಲೇಸ್ಗಳಿಲ್ಲ ಅಲ್ಲಿ. ಅದಕ್ಕೆ ಮೊಟ್ಟೆ ಇಟ್ಟು ಕಾವು ಕೊಟ್ಟು ಕೂರಿಸೋಷ್ಟು ಪ್ಲೇಸ್ ಇಲ್ಲ. ಅದಕ್ಕೋಸ್ಕರ ಅದನ್ನ ಚೇಂಜ್ ಮಾಡ್ಕೊಬೇಕು ಬೇಗ, ಆದಷ್ಟು ಬೇಗ ಸಿಂಗಲ್ ಗೂಡು ಮಾಡ್ಕೊಬೇಕು. ಇಲ್ಲಾಂತಂದರೆ ಅದನ್ನ ಸಪ್ರೇಟಾಗಿ ತೆಗೆದ್ಬಿಟ್ಟು ಜೊತೆ ಗೂಡು ಮಾಡ್ಕೊಬೇಕು. ಎರಡರಲ್ಲಿ ಒಂದು ಆಪ್ಷನ್ ಐತೆ. ಅದು ಗೂಡು ಬೇಗ ರೆಡಿ ಆದರೆ ಇದನ್ನು ಸಪ್ರೇಟ್ ಮಾಡ್ತೀನಿ, ಎತ್ಕೊಂಡು ಅಲ್ಲಿ ಹಾಕ್ತೀನಿ. ಅಂದರೆ ಇದನ್ನ ಜೊತೆ ಗೂಡು ಮಾಡಿಬಿಡ್ತೀನಿ, ಎಲ್ಲ ಹಕ್ಕಿಗಳೆಲ್ಲ ಹಾಕ್ಬಿಟ್ಟು ಇಲ್ಲಿ ಜೊತೆ ಗೂಡು ಮಾಡ್ಕೊಂಬಿಡ್ತೀನಿ. ಆವಾಗ ಇನ್ನೂ ಈಸಿ ಆಗುತ್ತೆ ನಮಗೆ. ಯಾಕಂತಂದರೆ ಇದರಲ್ಲಿ ಒಂದು ಜೊತೆನ ಆರಾಮಾಗಿ ಬಿಡ್ಬೋದು, ಮರಿ ಮಾಡಿ ಇದು ಮಾಡೋಕ್ಕೆ ಆರಾಮಾಗೈತೆ. ನೋಡಿರಿ ನೈಟ್ ಲುಕ್ ಈ ಥರ ಕಾಣಿಸುತ್ತೆ ಈ ದಾವಡಿಲಿ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಈ ಏನಿದು ಇದಕ್ಕೆ ಒಂದು ರಿಮೋಟ್ ಕೂಡ ಬರುತ್ತೆ. ಸೊ ಈ ರಿಮೋಟು ಈ ರಿಮೋಟಲ್ಲಿ ಒಂದು, ಎರಡು, ಮೂರು ಆಪ್ಷನ್ ಐತೆ ನೋಡಿ. ಫಸ್ಟ್ ಆಪ್ಷನ್ ಹಿಂಗೆ ಪ್ರೆಸ್ ಮಾಡಿದ್ರೆ ಇಷ್ಟಿರುತ್ತೆ, ಓಕೆನಾ? ಇದು ಬಂದ್ಬಿಟ್ಟು ಮೂಮೆಂಟ್ನ ಕ್ಯಾಪ್ಚರ್ ಮಾಡುತ್ತೆ. ಈ ಲೈಟ್ ಬಂದ್ಬಿಟ್ಟು ಮೂಮೆಂಟ್ನ ಕ್ಯಾಪ್ಚರ್ ಮಾಡುತ್ತೆ. ಸೊ ಲೈಕ್ ನಾವೇನೋ ಈ ಥರ ಮುಂದೆ, ಇದೊಂದು ಶಾರ್ಟ್ ವೀಡಿಯೋ, ಹಕ್ಕಿದ್ದು ನಿಮ್ಮ ದಾವಡಿ ತೋರಿಸ್ಬೇಕಿತ್ತು. ಸೊ ನೈಟ್ ಲುಕ್ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸಿದ್ದೀನಿ. ಸೊ ಇದೇ ಸೋಲಾರ್ ಲೈಟು ಎತ್ಕೊಂಡಿದ್ದು ನಾವು, 500 ಸಮಥಿಂಗ್ ಕೊಟ್ಬಿಟ್ಟು. ವರ್ತ್ ಅಂದ್ಕೊಳ್ಳಿ, ಆರಾಮಾಗಿ ಆಗುತ್ತೆ ದಾವಡಿಗೆ. ಸೊ ನೀವೇನಾರ ಬೇಕಾದ್ರೆ ಪರ್ಚೇಸ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಟೈಮ್ ಜಾಸ್ತಿ ಆಗೋಯ್ತು, ಮೇ ಬಿ 11 ಗಂಟೆ ಆಗೋಯ್ತು. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ ಗೈಸ್, ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಸಿಗ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಕಂಟೆಂಟ್ ಕೊಡೋಣ. ಇವತ್ತು ನೋಡಿದ್ದೀರಲ್ವಾ, ಇಷ್ಟು ನಮ್ಮ ಲೈಟ್ ಫಿಟ್ಟಿಂಗ್ ಆದಮೇಲೆ ಈ ರೀತಿ ಲುಕ್ ಕೊಡ್ತೈತೆ ನಮ್ಮ ದಾವಡಿ. ಸೊ I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಪಿನಿಯನ್ ಕಮೆಂಟಲ್ಲಿ ಹಾಕ್ರಿ. Take care guys, bye.